ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಜನರೇಟ್ ಮಾರಾಟಕ್ಕೆ ಫ್ರೆಂಡ್ಸ್. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ರೆ ಒಂದ್ಸಲ ಕೇಳಿಸ್ಕೊಂಬಿಡೋಣ.
ಈಗ ಜನ್ರೇಟ್ ಬರ್ತಲ್ಲ ಸರ್, ಇದು ಮಾಡಲ್ ಯಾವ್ದು ರೀ ಇದು?
ಈಗ ಸರ್ ಒಂದು ವರ್ಷ ಆಯ್ತು ಸರ್ ಗಾಡಿ ತೊಗೊಂಡು.
ಹೊಸ ತೊಗೊಂಡಿದ್ದೀರೇನು ಸರ್ ನೀವು ಇದು?
ಹಾಂ, ಹೊಸದು ತೊಗೊಂಡೇವೆ.
ಎಷ್ಟು HP ಬರುತ್ತೆ ಸರ್ ಇದು?
ಸರ್ ಅದಕ್ಕೆ 71 ಆಯ್ತು ಸರ್.
HP ಎಷ್ಟು ಬರುತ್ತೆ ರೀ? 71 ಬರುತ್ತೆ ರೀ ಇದು?
ಹಾಂ, ಇದು HP ಇಲ್ಲ ಸರ್, HP 12 HP sir.
12 HP ಅಂದ್ರೆ ಎಷ್ಟು ಮೋಟ್ರ್ ಹಿಡಿತದೆ ಸರ್ ಇದಕ್ಕೆ? 10ರ ಮೋಟ್ರ್ ಹಿಡಿಬೋದಲ್ಲ ರೀ?
ಇಲ್ಲ ಸರ್, ಸಿಂಗಲ್ ಪೇಸ್ ಎರಡು ಪೇಸ್ ನಡೀತದೆ, ಸಿಂಗಲ್ ಪೇಸ್ ಐತೆ ಸರ್ ಅದು. 2 HP motor, ಹಾಂ, 2 HP motor ನೀರು ಒಯ್ತೈತೆ ಸರ್.
ಸಿಂಗಲ್ ಪೀಸ್ ನಡೀತದೆ. 2 HP ಅಷ್ಟು ನಡೀತೈತೇನು ರೀ ಇದಕ್ಕೆ?
ಹಾಂ, 2 HP pattern ಐತ್ರಿ ಅದು.
ಇದು ದೊಡ್ಡ
7.5 KV ಐತ್ರಿ.
ಅಚ್ಚಾ, 7.5 KB ಐತೇನು ಸರ್?
ಹಾಂ ರೀ.
ಓಕೆ ಸರ್, ಇದು ಇರೋದು ಲೊಕೇಶನ್ ಎಲ್ಲಿ ಐತ್ರಿ ಇದು?
ಲೊಕೇಶನ್ ಸರ್ ಇಲ್ಲಿ ಹುಕ್ಕೇರಿ ಸರ್.
ಅಂದ್ರೆ ಬೆಳಗಾವಿ ಡಿಸ್ಟಿಕ್ ಹುಕ್ಕೇರಿ ಒಳಗೆ ಐತ್ರಿ.
ಹಾಂ ಸರ್, ಹುಕ್ಕೇರಿ ತಾಲೂಕು ಹುಕ್ಕೇರಿ.
ಒಳ್ಳೆ ಇದು ರೇಟ್ ಎಷ್ಟು ಹೇಳ್ತೀರಿ ಸರ್ ಇದು ಫೈನಲ್ ಆಗಿ?
ಸರ್ ಲಾಸ್ಟ್ ಫೈನಲ್ಲು 61 ಸರ್.
61,000. ನಿಮಗೆ ಬಿದ್ದೈತೆ ಸರ್?
ಸರ್ ನಮಗೆ 71 ಸರ್.
71 ಅಂದ್ರೆ ಒಂದು ವರ್ಷ ಆತು ಅಂತ ಅಂದ್ರೆ ಯೂಸ್ ಮಾಡಿಲ್ಲ ರೀ ಭಾಳ ಹಂಗಾರೆ.
ಹಾಂ ಸರ್, ಹೆಚ್ಚು ಹೆಚ್ಚು ಯೂಸ್ ಮಾಡಿಲ್ಲ ಸರ್ ನಾವು.
ಓಕೆ ಓಕೆ ಆಯ್ತು, ನಾವು ಹಚ್ತಾರೆ ನಿಮಗೆ ಫೋನ್ ರೀ ಯಾರು.
ಹಾಂ ಸರ್. ಹಾಂ ಸರ್.
ಮಾತಾಡಿರಿ ಸರ್ ಅವ್ರು ಕೊಟ್ರೆ ನಂಬರ್ ಹಾಕಿರ್ತೇನೆ.
ನಮ್ಮ ನಂಬರ್ ಇದೇ ನಂಬರ್ ಸರ್, 94487 ಇತ್ತಲ್ಲ, ಇದೇ ನಂಬರ್ ಸರ್.
ಇದೇ ನಂಬರ್ ಹಾಕಿರ್ತೇನೆ ತಗೋರಿ ಸರ್ ನಾನು ರೀ.
ಹಾಂ ಸರ್, ಹಾಂ ಸರ್.
ಆಯ್ತು ಆಯ್ತು ಸರ್.
ಜನರೇಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಇರುವ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಮಾತಾಡಬಹುದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೇಲಿ ಕೊಂದು ನಿಮ್ಮ ಗಾಡಿಗಳನ್ನು ಮಾರಾಟ ಮಾಡ್ಬೋದು. ಹಾಗೆ ಈ generator ಯಾವುದೇ ರೀತಿ ನೀವು DJ ಸೌಂಡಿಗೆ ಅತಿ ಯೂಸ್ ಮಾಡ್ಬೋದು. ಅಂಥವ್ರಿಗೆ ತುಂಬ ಅನುಕೂಲ. ತುಂಬ ಜನ ಕಾಲ್ ಮಾಡ್ತಾಯಿದ್ರಿ ಜನ್ರೇಟ್ ಬೇಕಂತ, ಅಂಥವ್ರಿಗೆ ಈಗ ಜನರೇಟ್ ಬಂದಿದೆ. ತಡ ಮಾಡದೆ ಕಾಲ್ ಮಾಡಿಬಿಟ್ಟು ಕೊಂಡ್ಕೊಳ್ಳಿ. Thank you for watching. ನಮಸ್ಕಾರ.